ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸತ್ಯನಾರಾಯಣ ಪೂಜೆಗೆ ಮಾಡುವಂಥ ಪ್ರಸಾದನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ. ಇಲ್ಲಿ ನೋಡಿ, ನಾನು ಒಂದು ಬಟ್ಲದಷ್ಟು ಸಕ್ಕರೆ ತೊಗೊಂಡಿದ್ದೀನಿ ಮತ್ತು ಒಂದು ಬಟ್ಲದಷ್ಟು ರವೆ ತೊಗೊಂಡಿದ್ದೀನಿ. ರವೆ ಅಂದರೆ ಸ್ವಲ್ಪ ದಪ್ಪ ಇದ್ದರೂ ನಡೆಯುತ್ತೆ. ಮತ್ತು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಮತ್ತು ಇದಕ್ಕೆ ಮೇನ್ ಬೇಕಾಗಿರೋದು ಹಾಲು. ನೋಡಿ, ರವೆ ಮತ್ತು ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಹಾಲು, ತುಪ್ಪ, ಒಂದು ಬಾಳೆಹಣ್ಣು ಒಂದೇ ಸಾಕು. ನೋಡಿ ಫ್ರೆಂಡ್ಸ್, ಬಾಳೆಹಣ್ಣು ಇದಕ್ಕೆ ಮೇನ್ ಬೇಕಾಗಿರೋದು ಬಾಳೆಹಣ್ಣು ಮತ್ತು ಹಾಲು. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡಿಕೊಳ್ಳುವಂಥ ಸತ್ಯನಾರಾಯಣ ಪೂಜೆಗೆ ಪ್ರಸಾದ ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ಇವಾಗಿಷ್ಟು ನೋಡಿ, ಇಲ್ಲಿ ಒಂದು ಪಾತ್ರೆ ಹಾಲು ತೊಗೊಂಡಿದ್ನಲ್ಲ, ಅದು ಮೇನ್ ಹಾಲು ಕಾಸ್ಕೋಬೇಕು ನಾವು ನೀಟಾಗಿ. ಹಾಲು ಕಾಸ್ಕೊಂಡು ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಕಾಯೋಕ್ಕೆ ಇಡಬೇಕು. ಆಮೇಲೆ ಒಂದು ಬಾಳೆಹಣ್ಣು ತೊಗೊಂಡಿರ್ತೀವಲ್ಲ, ಆ ಬಾಳೆಹಣ್ಣನ್ನ ನೀವು ನೀಟಾಗಿ ಮೇಲ್ಗಡೆ ಸಿಪ್ಪೆ ತಗೊಂಡು ಅದನ್ನು ಸ್ವಲ್ಪ ನೀವು ಒಂದು ಸ್ಪೂನಿಂದ ಫ್ರೆಶ್ ಮಾಡ್ಕೋಬೇಕು. ನೋಡಿ, ಹಾಗೆ ಡೈರೆಕ್ಟ್ ಹಾಕೋ ಹಾಗಿಲ್ಲ, ಒಂದು ಸ್ಪೂನಿಂದ ಅದನ್ನು ಫ್ರೆಶ್ ಮಾಡಿ ಇಟ್ಕೊಂಡು ನೀವು ಆಮೇಲೆಲ್ಲ ರೆಡಿ ಆದಮೇಲೆ ಅದನ್ನು ಹಾಕಬೇಕು. ನೋಡಿ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಇದನ್ನು ಮಾತ್ರ. ನಾವು ಮನೆಯಲ್ಲಿ ಸತ್ಯನಾರಾಯಣ ಪೂಜೆಗೆ ಈ ಪ್ರಸಾದ ಇರಲೇಬೇಕು. ಇವಾಗ ನೋಡಿ, ನಾನು ಇದನ್ನೊಂದು ಸ್ಪೂನಿಂದ ಈ ಥರ ಫ್ರೆಶ್ ಮಾಡ್ಕೊತೀನಿ. ನೋಡಿ ನೋಡಿ, ನೀವು ಇದನ್ನು ಫಸ್ಟಿಗೆ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹುರಿತಿರಲ್ಲ, ಅವಾಗಾದರೂ ಹಾಕೋಬೋದು, ಲಾಸ್ಟಿಗಾದರೂ ಹಾಕ್ಕೋಬೋದು. ಲಾಸ್ಟಿಗೆ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇಲ್ಲಿ ತುಪ್ಪನೂ ಕಾಯಕ್ಕೆ ಇಟ್ಟಿದ್ದಲ್ವ ನಾನು, ಅದು ಕಾದಾದಮೇಲೆ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಹುರ್ಕೋತಾ ಇದೆ ನೋಡಿ. ಅದು ಸ್ವಲ್ಪನೇ ಹುರಿದಾದ್ಮೇಲೆ ಅದಕ್ಕೇ ನೀವು ರವೆ ಹಾಕಬೇಕು. ನೋಡಿ, ರವೆ ಸ್ವಲ್ಪ ದಪ್ಪನೇ ಇರಲಿ. ಇವಾಗ ನೋಡಿ, ಈ ಥರ ಆದಮೇಲೆ ನೀವು ಇದಕ್ಕೇ ರವೆ ಹಾಕಿ ಅದನ್ನು ಸಹ ನೀವು ಹುರ್ಕೋಬೇಕು. ನೋಡಿ, ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಹುರ್ಕೊಂಡು ಇದರಲ್ಲೇ ನಾವು ಹಾಲು ಮತ್ತು ಸಕ್ಕರೆ ಹಾಕಬೇಕಾಗ್ತದೆ. ಸಪ್ರೇಟಾಗಿ ಏನು ನೀರು ಕಾಸೋ ಆಗ ಇದಕ್ಕೆ ನೀರು ಹಾಕೋಂಗಿಲ್ಲ ರೀ, ಬರೀ ಹಾಲಾಗ ಮಾಡೋವಂಥದ್ದು ಇದು. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿ, ಇವಾಗ ನೀಟಾಗೆಲ್ಲ ಹುರ್ಕೊಂಡಿದ್ದೀನಲ್ವ ನಾನು. ಇಲ್ಲಿ ಆವಾಗಲೇನು ಹಾಲು ಕಾಸಿಟ್ಟಿದ್ದಲ್ಲ ನಾನು, ಹಾಲು ಹಾಕ್ಕೋಬೇಕು. ನೋಡಿ ನೋಡಿ, ಹಾಲು ಹಾಕ್ಕೊಂಡ ತಕ್ಷಣ ನೀವು ಅದನ್ನು ಕೈ ಆಡಿಸ್ಕೊತ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಹಾಲು ಹಾಕ್ತಾಯಿದ್ದೀನಿ. ಹಾಲು ಬಿಸಿ ಬಿಸಿ ಹಾಲನ್ನು ನೀವು ಹಾಕ್ಕೋಬೇಕು ಇದಕ್ಕೆ. ನೋಡಿ, ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾವ ಕಲರ್ ಏನು ಹಾಕೋ ಹಾಗಿಲ್ಲ ಇದಕ್ಕೆ.
ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ನೀವು ಇದಕ್ಕೆ ಸಕ್ಕರೆನ ಹಾಕ್ಕೋಬೇಕು ನೋಡಿ. ಸಕ್ಕರೆ ಹಾಕಿಬಿಟ್ಟು ನೀಟಾಗಿ ಎಲ್ಲ ಕಲಿಸ್ಕೊತ ಇರಿ ಫ್ರೆಂಡ್ಸ್. ಇದು ಸಕ್ಕರೆ ನೀರು ಹೊಡೆಯುತ್ತಲ್ಲ, ಅವಾಗೆ ಸ್ವಲ್ಪನೇ ಸ್ವೀಟ್ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಈಸಿಯಾಗಿ ಪ್ರಸಾದಕ್ಕೆ ನಾವು ಸ್ವೀಟ ಮಾಡ್ಕೋಬೋದು ನೋಡಿ. ತುಂಬ ಚೆನ್ನಾಗೇ ಬರುತ್ತೆ ಇದು. ಇದೇ ಥರನೇ ನೀವು ಟ್ರೈ ಮಾಡಿರಿ. ಇವಾಗ ಆವಾಗಲೇ ನಾನು ಬಾಳೆಹಣ್ಣೆಲ್ಲ ಫ್ರೆಶ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಿದ್ದೆ ನೋಡಿ. ಬಾಳೆಹಣ್ಣು ಹಾಕಿಬಿಟ್ಟು ನೀಟಾಗಿ ಎಲ್ಲದನ್ನು ಕಲಿಸ್ಕೋಬೇಕು ನೋಡಿ. ನೋಡಿ, ಆಮೇಲೆ ಸ್ವಲ್ಪ ಇದಕ್ಕೆ ತುಪ್ಪ ಹಾಕಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಬಿಟ್ಟು ಒಂದು 5 ನಿಮಿಷ ಇಟ್ಟು ಗ್ಯಾಸ್ ಆಫ್ ಮಾಡಿದರೆ ನೋಡಿ ಪ್ರಸಾದ ರೆಡಿ ಆಯಿತು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತ್ರಿ ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ. ನೋಡಿರಿ ಎಷ್ಟು ಚೆನ್ನಾಗಾಯಿತು ಅಂತ, ಎಷ್ಟು ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ಈ ಥರ ನಾನು ಬಟ್ಲಕ್ಕೆ ಹಾಕಿಟ್ಟಿದ್ದೆ ನಾನು. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿರಿ. ಮತ್ತು ನೀವು ಯಾವ ಥರ ಮಾಡ್ತೀರ ಅಂತಲೂ ನನಗೆ ಹೇಳಿ. ಮತ್ತು ನಾನೆಲ್ಲ ವಿಡಿಯೋದಾಗ ಸಿಗ್ತೀನಿ ರೀ. ಧನ್ಯವಾದಗಳು.